India versus South Africa ಎರಡನೇ ODI ಪಂದ್ಯವನ್ನು ನೋಡೋದಕ್ಕೆ ನಾನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ದೆ. ಏನೇನು ತಿಂದೆ ನಿಮಗೆ ಗೊತ್ತಾ? ಮೊದಲು ಬ್ಯಾಟಿಂಗ್ ಆಡಿದ್ದು ಟೀಮ್ ಇಂಡಿಯಾ. ಹೇಮಾ ಅವರ ಸಿಕ್ಸ್ ಮಾತ್ರ ಸೂಪರ್ ಆಗಿತ್ತು ಗುರು, ಬೆಂಕಿಯಾಗಿ ಸಿಕ್ಸ್ ಹೊಡಿತಾರೆ ಲೆಗ್ ಸೈಡ್. ನಾನು ಕೂಡ ಹೇಮಾ ಜೊತೆ ಸಿಕ್ಸ್ ಹೊಡೆಯೋಣ ಅಂತ ಹೋದೆ. ಮಂಗಳೂರು ಚಿರ್ಮುರಿ ಹಾಗೂ ಪಾಪ್ಕಾರ್ನ್ ತಗೊಂಬಂದೆ. ನನ್ನ ಫ್ರೆಂಡ್ ತಿಲಕು ಕೂಡ ಬಂದಿದ್ದ. ಪಾಪ್ಕಾರ್ನ್ ಪ್ರೈಸ್ ಎಷ್ಟಪ್ಪ ಅಂದ್ರೆ 30 ರೂಪಾಯಿ. ಮಂಗಳೂರು ಚಿರ್ಮುರಿ ಪ್ರೈಸು ಕೂಡ 30 ರೂಪಾಯಿ. ಕ್ವಾಂಟಿಟಿ ಕಡಿಮೆ ಇತ್ತು, ಟೇಸ್ಟು ಚೆನ್ನಾಗಿತ್ತು. ಡಾರ್ಲಿಂಗ್ ಸ್ಮಿತಿಯಿಂದ ಸೂಪರ್ ಆದಂತ ಸೆಂಚುರಿ ಬರುತ್ತೆ. ಫಸ್ಟ್ ಮ್ಯಾಚ್ ಅಲ್ಲೂ ಕೂಡ ಸೆಂಚುರಿ ಹೊಡಿತಾರೆ, ಸೆಕೆಂಡ್ ಮ್ಯಾಚ್ ಅಲ್ಲೂ ಕೂಡ ಸೆಂಚುರಿ ಹೊಡಿತಾರೆ. ಚಿಂದಿ ಅಂತಾನೆ ಹೇಳ್ಬೋದು. ಡಾರ್ಲಿಂಗ್ ಮಂದಣ್ಣಗೆ ಸಾಥ್ ಕೊಟ್ಟಿದ್ದು ಹರ್ಮನ್ ಪ್ರೀತ್ ಕೌರ್. ನಾಯಕಿ ಕೂಡ 6 4 ನ ಹೊಡೆದು ಸೆಂಚುರಿನ ಹೊಡಿತಾರೆ. ಟೋಟಲ್ ಸ್ಕೋರ್ 325 ರನ್ಸ್ ನ ಹೊಡಿತಾರೆ 50 ಓವರ್ಸ್ಗೆ. ನಾನು ಕೂಡ ಆಚೆ ಬ್ಯಾಟಿಂಗ್ ಮಾಡೋಣ ಅಂತ ಬರ್ತೀನಿ. ಮೊದಲು ನಾನು ತಗೊಂಡಿದ್ದು ರೋಹಿತ್ ಶರ್ಮಾ ವಡಾಪಾವ್, ಪ್ರೈಸು 20 ರೂಪಾಯಿ. ಟೇಸ್ಟ್ ಹೇಗಿತ್ತು ಗೊತ್ತಾ? ರೋಹಿತ್ ಶರ್ಮಾ ತರಾನೇ ಇತ್ತು, ಸೂಪರ್ ಆಗಿತ್ತು ಗುರು. ನೆಕ್ಸ್ಟ್ ನಾನು ತಗೊಂಡೆ ಬಿಸಿ ಬಿಸಿ ಕಚೋರಿ, ಪ್ರೈಸು 20 ರೂಪಾಯಿ. ಬಿಸಿ ಬಿಸಿಯಾಗಿ ಮಾಡ್ಕೊಂಡ್ ಕೊಟ್ರು. ಎರಡು ತರ ಚಟ್ನಿ ಕೂಡ ಇತ್ತು. ಕಚೋರಿ ಟೇಸ್ಟ್ ಕೂಡ ಬೊಂಬಟ್ಟಾಗಿತ್ತು. ಅದಾದ್ಮೇಲೆ ನಾನು ತಗೊಂಡೆ ನಮ್ಮೆಲ್ಲರ ಫೇವ್ರೇಟ್ ಚಿತ್ರಾನ್ನ. ಒಂದು ಪ್ಲೇಟ್ಗೆ 50 ರೂಪಾಯಿ. ಎರಡು ವಡೆ ಹಾಕ್ಸ್ಕೊಂಡೆ, ಟೋಟಲ್ 70 ರುಪೀಸ್ ಆಯ್ತು. ಚಿತ್ರಾನ್ನ ಟೇಸ್ಟ್ ಕೂಡ ಸಖತ್ತಾಗಿತ್ತು. ಅವಾಗ್ಲೇ ಮಾಡ್ಕೊಂಡ್ ಬಂದಿದ್ರು. ವಡೆ ಸಖತ್ ಕ್ರಿಸ್ಪಿ ಆಗಿತ್ತು. ಮತ್ತೆ ಸೌತ್ ಆಫ್ರಿಕಾ ಕೂಡ ಸೂಪರ್ ಆಗಿ ಚೇಸ್ ಮಾಡ್ಕೊಂಡ್ ಬಂದ್ರು. ಮಾರಿಜನ್ ಕ್ಯಾಪ್, ಲಾರಾ ಉಲ್ಫಾಲ್ಟ್ ಇಬ್ರು ಕೂಡ ಸೆಂಚುರಿನ ಹೊಡಿತಾರೆ. ಮ್ಯಾಚು ಕೊನೆ ಗಂಟ ಬರುತ್ತೆ. ಲಾಸ್ಟ್ ಒಂದ್ ಬಾಲ್ಗೆ 5 ರನ್ ಬೇಕಾಗಿರುತ್ತೆ. ಆಗ ನಮ್ಮ ಟೀಮ್ ಇಂಡಿಯಾ ಪಂದ್ಯವನ್ನು ಗೆದ್ದೇ ಬಿಡುತ್ತೆ. ಟಿಕೆಟ್ ಪ್ರೈಸು ಕೇವಲ 150 ರೂಪಾಯಿ, ಪೈಸಾ ವಸೂಲಾಯ್ತು. ಟೋಟಲ್ ಈ ಮ್ಯಾಚ್ ಅಲ್ಲಿ 4 ಸೆಂಚುರಿನ ಹೊಡಿತಾರೆ. ಮ್ಯಾಚ್ ಕೊನೆ ಗಂಟ ಹೋಗುತ್ತೆ, ಟೀಮ್ ಇಂಡಿಯಾ ಗೆಲ್ಲುತ್ತೆ. ನನ್ನ ಅಕೌಂಟ್ ನ ಇವಾಗಲೇ ಫಾಲೋ ಮಾಡಿ. ಟೀಮ್ ಇಂಡಿಯಾ ಸೀರೀಸ್ ಗೆದ್ದಿದೆ. ಮ್ಯಾಚು ಸೈಕ್ ಆಗಿತ್ತು.